ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಕಾಣ್ತಾ ಇರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ರೋಚಕ ತಿರುವು ಪಡೆದುಕೊಂಡು ಸಾಗ್ತಾ ಇದೆ. ಇದೀಗ ಕಥೆ ಸಾಗ್ತಾ ಇರೋದು ನೋಡಿ ಸೀರಿಯಲ್ ಅಂತ್ಯ ಕಾಣುತ್ತಾ ಅಥವಾ ಪುಟ್ಟಕ್ಕನ ಪಾತ್ರವೇ ಮುಗಿಯುತ್ತಾ ಅಂತ ವೀಕ್ಷಕರು ಕಾಮೆಂಟ್ ಮೂಲಕ ಪ್ರಶ್ನೆ ಇಡ್ತಾ ಇದ್ದಾರೆ. ಸದ್ಯ ಸಿಂಗಾರಮ್ಮ ಬಂಗಾರಮ್ಮನ ವೇಷ ಹಾಕಿಕೊಂಡಿದ್ದಾಳೆ. ಅದೇ ರೀತಿ ಮತ್ತೆ ಕಂಠಿ ಮನೆಗೆ ಬಂದಿದ್ದಾಳೆ. ಕಂಠಿ ಅಕ್ಕನ ಮಗುವನ್ನ ಕರೆದುಕೊಂಡು ಹೋಗಲು ಪ್ರಯತ್ನ ಪಟ್ಟಿದಳು ಸಿಂಗಾರಮ್ಮ. ಅದೇನೋ ಹೇಗೋ ಪುಟ್ಟಕ್ಕ ಬಚಾವ್ ಮಾಡಿದಳು. ಇದೇ ಸಮಯಕ್ಕೆ ಸಿಂಗಾರಮ್ಮ ಪುಟ್ಟಕ್ಕನಿಗೆ ಚಾಕು ಇರಿಯುತ್ತಾಳೆ. ಹೀಗಾಗಿ ಅಲ್ಲಿಗೆ ಪುಟ್ಟಕ್ಕನ ಪಾತ್ರವೇ ಅಂತ್ಯ ಆಗಬಹುದು ಅಂತ ವೀಕ್ಷಕರು ಊಹಿಸ್ತಾ ಇದ್ದಾರೆ. ಇನ್ನು ಅಂತ್ಯ ಆದರೆ ಇನ್ನು ಸೀರಿಯಲ್ ನೋಡಿ ಪ್ರಯೋಜನ ಇಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಸ್ನೇಹ ಸಾವಿಗೆ ಕಾರಣವಾದ ಸಿಂಗಾರಮ್ಮ ಮುಂದಿನ ಪ್ಲಾನ್ ಏನು ಅನ್ನೋದು ವೀಕ್ಷಕರಲ್ಲಿ ಇರೋ ಕುತೂಹಲ. ಆದರೆ ಪುಟ್ಟಕ್ಕನ ಈ ಪರಿಸ್ಥಿತಿ ನೋಡಿ ರಾಧಾ ಮಾತ್ರ ಖುಷಿಯಾಗಿದ್ದಾಳೆ. ಇನ್ನು ಕೆಲವರು ಧಾರಾವಾಹಿನೇ ಅಂತ್ಯ ಕಾಣಬಹುದು ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಸಿಂಗಾರಮ್ಮ ಪೊಲೀಸರ ಬಲೆಗೆ ಬಿದ್ದು ರಾಧಾ ಕೂಡ ಅರೆಸ್ಟ್ ಆಗಬಹುದು ಅನ್ನೋದು ವೀಕ್ಷಕರ ಊಹೆ. ರಾಜಿ ತಮ್ಮ ಕಾಳಿ ಸಹನಾಳನ್ನ ಪ್ರೀತಿ ಮಾಡ್ತಾ ಇದ್ದಾನೆ. ಮುಂದೊಂದು ದಿನ ಸಹನಾ ಕಾಳಿ ಒಂದಾಗ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಒಟ್ನಲ್ಲಿ ಮುಂಬರುವ ಸಂಚಿಕೆಗಳು ಭಾರಿ ಕುತೂಹಲ ಮೂಡಿಸ್ತಾ ಇವೆ. ಇದಕ್ಕೂ ಮುಂಚೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಹೊಸ ಸ್ನೇಹಾಳ ಎಂಟ್ರಿಯಾಗಿದೆ. ಸ್ನೇಹ ಪಾತ್ರದಲ್ಲಿ ಅಪೂರ್ವ ನಾಗರಾಜ್ ಅವರು ಅಭಿನಯಿಸ್ತಾ ಇದ್ದಾರೆ. ಸದ್ಯ ಪುಟ್ಟಕ್ಕನ ಮಕ್ಕಳು ಕಥೆ ತೀವ್ರ ಕುತೂಹಲ ಪಡೆದುಕೊಂಡಿದೆ. ಪ್ರೀತಿಯ ಮಡದಿ ಸ್ನೇಹ ಸಾವಿನಿಂದ ಕಂಠಿ ಕಂಗಾಲಾಗಿದ್ದಾನೆ. ಒಳ್ಳೆಯವರಿಗೆ ಕಾಲ ಇಲ್ಲ ಅನ್ನೋದು ಅವನಿಗೆ ಅರಿವಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.